Hello, ನಮಸ್ಕಾರ. ವಿಶೇಷ ಸಂದರ್ಶನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಾಘವ ಸೂರ್ಯ. ಇವತ್ತು ನಮ್ ಜೊತೆಗೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಪ್ರಬಲ ಅಭ್ಯರ್ಥಿ, ನಮ್ಮ ಇವತ್ತಿನ ಅತಿಥಿ, yes, he is none other than Mansoor Ali Khan ನಮ್ ಜೊತೆಗಿದ್ದಾರೆ. ಅವ್ರನ್ನ welcome ಮಾಡೋಣ. ಈ ಚುನಾವಣೆಯ ಪ್ರಯುಕ್ತ ಯಾವ ರೀತಿಯಾದಂತಹ ಆಲೋಚನೆಗಳನ್ನ ಹಮ್ಮಿಕೊಂಡಿದ್ದಾರೆ, ಅವರ ಕ್ಷೇತ್ರಕ್ಕಾಗಿರ್ಬಹುದು, ರಾಜ್ಯಕ್ಕಾಗಿರ್ಬಹುದು, ದೇಶಕ್ಕಾಗಿರ್ಬಹುದು, ಹ್ಯಾಗ್ ನೋಡ್ತಾರೆ, ಈ ಎಲ್ಲ ವಿಚಾರಗಳನ್ನ ಇವತ್ತು ನಾವು ತಿಳಿಯೋಣ ಮತ್ತು ತಿಳಿಸೋಣ. Let's welcome Mansoor Ali Khan sir. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಿ ಸರ್?
ತಾವು ಹೇಗಿದ್ದೀರಾ?
ಆ ಮೊದಲಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮ್ಗೆ.
ಧನ್ಯವಾದ. ಇವತ್ತು ರಂಜಾನ್ ಹಬ್ಬ, ಈದ್ ಇದೆ ಇವತ್ತು.
ಎಸ್,
ಒಳ್ಳೆ ಅವಕಾಶ ಸಿಕ್ಕಿತು ನಮ್ಗೆ ಮಾತಾಡಕ್ಕೆ ನಮ್ಗೆ.
<laughs> ವೆರಿ ಟ್ರೂ. ಒಂದು ಕಡೆ ರಂಜಾನ್ ಹಬ್ಬ, ಇನ್ನೊಂದ್ ಕಡೆ ಪ್ರಜಾಪ್ರಭುತ್ವದ ಹಬ್ಬ ಚುನಾವಣೆ. ಈ ಚುನಾವಣೆ ವಿಚಾರ, ಪ್ರಚಾರ, ಸಂಚಾರ ಹೆಂಗ್ ಸಾಗಿದೆ?
ಎಸ್, ನಡೀತಾ ಇದೆ. ಒಂದು ವಾತಾವರಣ ನೋಡಿದ್ರೆ ಒಂದು ಉತ್ಸಾಹ ತರ ಇದೆ ಇಲ್ಲಿ.
ಹಾ ಹಾ ಓಕೆ,
ಸೊ ಇದು ಹೇಳ್ತೀರಲ್ಲ, ಸೆಲೆಬ್ರೇಷನ್ ಆಫ್ ಡೆಮೋಕ್ರಸಿ ಅಂತ.
ಕರೆಕ್ಟ್.
ಸೊ ಆ ಥರ ವಾತಾವರಣ ಇದೆ. ನೀವು ಕ್ಯಾಂಪೇನ್ ಹೋದ್ರೂ ಜನ ಜನರಲ್ಲಿ ಉತ್ಸಾಹ ಇದೆ, ಕಾರ್ಯಕರ್ತರ ನಲ್ಲಿ ಉತ್ಸಾಹ ಉತ್ಸಾಹ ಇದೆ.
ಹಾ ಹಾ
ಸೊ ಒಂದು feel good factor ಇದೆ, Feel good factor ತರ ಇದೆ.
you are seeing that enthusiasm. ಹಾ ಹಾ ಆನ್ what ground? ಅಂದ್ರೆ feel good factor for what?
C, For ನನಗೆ ಅನ್ಸತ್ತೆ this time ground ಲೆವೆಲ್ನಲ್ಲಿ ವೋಟರ್ಸು ಒಂದು ಚೇಂಜ್ ನೋಡ್ತಾ ಇದ್ದಾರೆ.
ಹಾ ಹಾ
ಕಾರ್ಯಕರ್ತ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತನು ಒಂಥರ ಕಾನ್ಫಿಡೆನ್ಸ್ ಇದೆ ಅವ್ರಲ್ಲಿ.
ಓಕೆ ಓಕೆ
ಸೊ ಆಬ್ವಿಯಸ್ಲಿ ನಾನು ಕ್ಯಾಂಡಿಡೇಟ್ ಇರೋದು ಇಟ್ ನನಗೆ ಕಾನ್ಫಿಡೆನ್ಸ್ ಕೊಡುತ್ತೆ ಅದು.
ಹ್ಮ್ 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 ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಹೊಂದಿರುವಂತಹ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ, ಇದರಲ್ಲಿ ಐದು ಕಾಂಗ್ರೆಸ್, ಮೂರು ಬಿಜೆಪಿಯ ಶಾಸಕರಿದ್ದಾರೆ. ಎಲ್ಲವನ್ನು ಹೇಗ್ ನೋಡ್ತೀರಿ? ಎಲ್ಲೆಲ್ಲಿ ಈಗ ಬೇರೆ ಬೇರೆ ಪಕ್ಷದ ಶಾಸಕರಿರುವಾಗ ಅಲ್ಲಿ ಹೇಗೆ ಗಣನೆ ತೆಗೆದುಕೊಳ್ತೀರಿ? ಅಲ್ಲಿ ಹೇಗೆ ಪ್ರಚಾರವನ್ನು ತಾವು ಮಾಡ್ತೀರಿ?
ನೋಡಿ, ಬ್ಯಾಂಗ್ಳೂರ್ ಸೆಂಟ್ರಲ್ ಕ್ಷೇತ್ರ ನಾನು ಹೇಳ್ಬೋದು ನಮ್ಮ ಕಾಂಗ್ರೆಸ್ ಭದ್ರಕೋಟೆ ಅಂತ.
ಓಕೆ,
ಓಕೆ, ಅಸೆಂಬ್ಲಿ ರಿಸಲ್ಟ್ಸ್ ನೋಡಿ ನೀವು, ನಮ್ಮ ಲೀಡ್ಸ್ ನೋಡಿ.
ಹಾ ಹಾ Okay
two thousand nineteen margin ಕಡಿಮೆ ಇತ್ತು.
ಹ್ಮ್ ಹ್ಮ್
ನಮ್ಮ ಐದು ಎಮ್ ಎಲ್ ಎಸ್ ಇದ್ದಾರೆ, ಬಿ ಜೆ ಪಿಯವ್ರು ಮೂರಿದ್ದಾರೆ.
ಕರೆಕ್ಟ್, ಹೌದು.
So Rajajinagar, Mahadevapura, C V Ramanagara.
Rajajinagar, Mahadevapura, Mahadevapura, C V Ramanagara, correct.
So assembly results ನೋಡಿದ್ರೆ I think approximately seventy thousand vote ನಾವು ಲೀಡ್ನಲ್ಲಿ ಇದ್ವಿ.
Hmm
ನಮ್ಮದು ಟೂ ತೌಸಂಡ್ ನೈನ್ಟೀನ್ ಲೋಕಸಭಾ ನೋಡಿದ್ರೆ we must have lost around by sixty thousand and odd.
true.
So ಅವಾಗ ಏನಾಗಿತ್ತು, ಟೂ ತೌಸಂಡ್ ನೈನ್ಟೀನಲ್ಲಿ ಕೆಲವು ಇಶ್ಯೂಸ್ ಆಗಿತ್ತು.
ಹಾ ಹಾ
Two thousand nineteen just before elections ಅದು ಪ್ರಭಾವ. Then I think ಯಾವ ಒಂದು ಕಡೆ ನಮ್ಮ J D S alliance work ಆಗಿಲ್ಲ ಅದು, ಮತ್ತೆ ಅದು ಅದೆಲ್ಲ ಇಶ್ಯೂಸ್ ಇರುವಾಗ we narrowly lost that election.
ಹಾ ಹಾ ಓಕೆ, Correct.
So ಈ ಸಾರಿ ಏನಾಗ್ತಾ ಇದೆ, ನಮ್ಮದು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ನಮ್ಮ ಸರ್ಕಾರ ಬಂತು.
ಹೌದು.
ಹತ್ತು ತಿಂಗಳಿನಲ್ಲಿ ನಮ್ಮ ಗ್ಯಾರಂಟೀಸ್ ಜನರಿಗೆ ರೀಚ್ ಆಗಿದೆ, ತಲುಪಿಸಿದ್ದೀವಿ.
ಹಾ ಹಾ ಓಕೆ.
ಸೊ ಅದು ಒಳ್ಳೆ ಥರ ರಿಸಲ್ಟ್ ಬರ್ತದೆ, ವರ್ಕ್ ಆಗ್ತದೆ. ಯಾಕಂದ್ರೆ ಜನರಿಗೆ ಗೊತ್ತಿದೆ ನಮ್ಮ ಸರ್ಕಾರ ಬಡವರಿಗೆ
ಹ್ಮ್ ಈಗ ಕ್ಯಾಂಪೇನಿಗೆ ಹೋದಾಗ ಪಾಸಿಟಿವ್ ಇಂಪ್ಯಾಕ್ಟ್ ಅನಿಸ್ತಾ ಇದೆಯಾ ನಿಮ್ಗೆ? ಜನರು ಅದನ್ನ ಹೇಳ್ತಾ ಇದ್ದಾರಾ?
hundred percent hundred percent guarantee ಬಗ್ಗೆ ಮಾತಾಡ್ತಾ ಇದ್ದಾರೆ.
ಗ್ಯಾರಂಟಿ ಬಗ್ಗೆ ಮಾತನಾಡ್ತಿದ್ದಾರಾ?
ನೋಡಿ, ನಾನು ಸಿಂಪಲ್ ಹೇಳೋದು,
ಹಾ ಹಾ ಹಾ
ನೀವು ಹೆಣ್ಮಕ್ಳಿಗೆ ಫ್ರೀ ಬಸ್ ರೈಡ್ ಕೊಟ್ಟಿದ್ದೀರಿ.
ಕರೆಕ್ಟ್.
ಇವಾಗ ಒಂಥರ they can just get on to the bus and go anywhere. ಇದು ಒಂಥರ ಫ್ರೀಡಮ್ ಕೊಡುತ್ತೆ.
ಹಾ ಹಾ okay.
Two thousand rupees yes obviously.
That too lower middle class people, yeah.
ನೋಡಿ ಏನಾಗುತ್ತೆ, when you don't have that independence move ಮಾಡೋಕ್ಕೆ ಹೋಗೋಕ್ಕೆ, ಇಲ್ಲಾಂದ್ರೆ ನೀವು ಇವಾಗ ನೋಡಿ ಧರ್ಮಸ್ಥಳಕ್ಕೆ ಹೋಗಬೇಕು, ನೀವು ಬಸ್ ಹತ್ತಿ ಧರ್ಮಸ್ಥಳಕ್ಕೆ ಹೋಗ್ಬೇಕು, ಯಾವ ಟೆಂಪಲ್ಗೆ ಹೋಗ್ಬಿಡ್ದು.
ಹಾ ಕರೆಕ್ಟ್. ಹೌದು.
ಸೊ ಆ ಥರ ಒಂದು ಡಿಪೆಂಡೆನ್ಸಿ ಇಲ್ಲ.
ಹಾ ಅದರಿಂದ ಗವರ್ಮೆಂಟ್ಗೂ ಅನುಕೂಲ ಆಗುತ್ತೆ ಅಂತ ಅನ್ಸುತ್ತಾ ನಿಮ್ಗೆ?
ಇದು ಇದು ಆಗತ್ತೆ ನೋಡಿ.
ಹಾ
ಏನು ಫೈನಲಿ ಏನಾಗಬೇಕು, ಎಂಪವರ್ಮೆಂಟ್ ಕೊಡ್ಬೇಕು ಜನರಿಗೆ, ಎಸ್ಪೆಷಲಿ ಹೆಂಗಸರಿಗೆ ನಾವು ಎಂಪವರ್ ಮಾಡಬೇಕು.
ಕರೆಕ್ಟ್.
ಸೊ ಅದು one aspect. Then two thousand rupees ಅದು ಬರ್ತದೆ, ಗೃಹಲಕ್ಷ್ಮಿ ಯೋಜನೆ and free current, then Yuva Nidhi ಇದೆ, then ಹತ್ತು ಕೆ ಜಿ ಅಕ್ಕಿ.
ಹಾ ಗೃಹಲಕ್ಷ್ಮಿ ಯೋಜನೆ. correct. ಹಾ
ಅಲ್ಲಿ ಒಂದು ಸ್ಮಾಲ್ ಇನ್ಸ್ಟೆನ್ಸ್ ಹೇಳ್ತೀನಿ.
Please sir.
ನಮ್ಮ ಮನೆಗೆ ಒಬ್ಬರು ಬರ್ತಾರೆ, ಚಂದ್ರಿಕಾ ಅಂತ.
ಹಾ ಹಾ
ಒಂದು ದಿವಸ ಹೇಳಿದ್ರು, ನೋಡಿ ಸರ್, ನಾನು ಕೆಲ್ಸಕ್ಕೆ ಬರುವಾಗ ಇಂದಿರಾ ಕ್ಯಾಂಟೀನ್ ಹೋಗಿ ಹತ್ತು ರೂಪಾಯಿಗೆ ನಾನು ಬ್ರೇಕ್ಫಾಸ್ಟ್ ಮಾಡಿ ಬಂದೆ.
ಹಾ
ಮನೆ ಅಲ್ಲಿ ಮನೆಗೆ ಬರುವಾಗ ಫ್ರೀ ಬಸ್, ಫ್ರೀ ಬಸ್ನಲ್ಲಿ ಬಂದಿದ್ದೀನಿ. Then ಕೆಲಸ ಮಾಡಿ ಎಲ್ಲ ಮನೆಗೆ ಹೋದ್ ಹೋಗಿದೆ, ಝೀರೋ ಬಿಲ್, ಕರೆಂಟ್ ಬಿಲ್ ಬಂದಿತ್ತು ಬಂದಿತ್ತು. ಸಾಯಂಕಾಲ ಟೂ ತೌಸಂಡ್ ರುಪೀಸ್ ಅಕೌಂಟ್ ಬಂತು.
ಓಕೆ.
ಆಮೇಲೆ ತಿರ್ಗಾ ಅಂಗಡಿಗೆ ಹೋಗಿ ಹತ್ತು ಕೆ ಜಿ ರೈಸ್ ತಗೊಂಡು ಬಂದೆ.
ಹಾ ಹಾ Okay.
ಈ ಥರ freedom. You you tell me, it is welfare of the citizens. ಮತ್ತೆ ಇಂಡಿಯಾದಲ್ಲಿ ಯಾವ ಗೌರ್ಮೆಂಟ್ ಇಷ್ಟು ಬೆನಿಫಿಟ್ ಸಿಟಿಸನ್ಸ್ಗೆ ಕೊಟ್ಟಿದೆ? ಕರ್ನಾಟಕ ಗೌರ್ಮೆಂಟ್.
ಹ್ಮ್ ಹ್ಮ್
ಇನ್ನೊಂದು very important aspects, only three governments in India free bus ride ಕೊಡ್ಸ್ ಕೊಡ್ತಾ ಇರೋದು ಹೆಂಗಸರಿಗೆ.
hmm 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 ಹ್ಮ್
One Karnataka, one Telangana, one Delhi.
ಹಾ Delhi,
One is two are Congress government, one is Aam Aadmi government, Delhi.
Aam Aadmi Delhi.
Eighteen B J P governments, one government ತೋರಿಸಿ ನೀವು ಬೆನಿಫಿಟ್ಸ್ ಕೊಡ್ತಾ ಇರೋದು.
Okay.
ನನ್ it's a stated fact.
ಅಲ್ಲ, ಅವರು ಒಂದು Claim ಮಾಡ್ತಾರೆ ಮನ್ಸೂರ್ ಖಾನ್ ಸರ್, ಏನ್ ಕ್ಲೇಮ್ ಮಾಡ್ತಾರೆ?
ಹಾ ಹಾ
ನಾವು ಹಣ್ಣುಗಳನ್ನ ಬೆಳೆಸೋದನ್ನ ಹೇಳ್ಕೊಡ್ತೀವಿ, ಹಣ್ಣುಗಳನ್ನ ಕೊಡಲ್ಲ.
ಹ್ಮ್
ಇನ್ನೊಂದು ಅರ್ಥದಲ್ಲಿ ಹೇಳ್ತಾರೆ, ನಾವು ಮೀನ್ ಹಿಡಿಯೋದನ್ನ ಕಲಿಸ್ತೀವಿ, ಮೀನ್ಗಳನ್ನ ಕೊಡಲ್ಲ ಅನ್ನುವ ಒಂದು ವಾದವನ್ನ ಅವ್ರು ಮಾಡ್ತಾರೆ.
ಹ್ಮ್
ಇದ್ರ ಅಪೋಸಿಟ್ ಆಗಿರೋರು.
ಹ್ಮ್ See, I reply to this this way.
How do you reply to that? Okay.
For example, ನೀವು ಈ ಬೆನಿಫಿಟ್ಸ್ ಕೊಡ್ತಾ ಇದ್ದೀರಲ್ಲ, how you are trying, you are you are ಈ ಬೆನಿಫಿಟ್ಸ್ ಕೊಡ್ತಾ ಇರೋದು the most downtrodden section of the society.
ಹಾ ಹಾ ಹ್ಮ್ ಹ್ಮ್
ಇವ್ರಿಗೆ for example, when you give ಈ ಬೆನಿಫಿಟ್ಸ್ ಕೊಟ್ಟರೆ, it automatically aids them to come up in the society, in life.
okay ಹಾ
ನೋಡಿ, ಫಾರ್ ಎಕ್ಸಾಂಪಲ್, ಇವ್ರಿಗೆ ವೆನ್ ಈ give the money or the two thousand rupees, ಅವ್ರ ಮನೆಯಲ್ಲಿ ಇರ್ತಲ್ಲ, they'll immediately go and get something. ಇದು ಆಟೋಮ್ಯಾಟಿಕ್ಲಿ ಎಕಾನಮಿಗೆ it it re goes it goes back into the economy.
okay
ಯಾರು ಟೂ ತೌಸಂಡ್ ರುಪೀಸ್ ಕೊಟ್ಟರೆ ಮನೆಯಲ್ಲಿ ಬೀರುನಲ್ಲಿ ಲಾಕ್ ಮಾಡಿ ಇಡಲ್ಲ ಅದನ್ನ.
ಹಾ they will spend
They will spend. It kicks off that. It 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 is a cycle again.
get that, yeah.
So unless and until we have to be a welfare society.
Hmm
ಯಾಕೆ ನೀವು industrialist four lakh crores loans ಮಾಫ್ ಮಾಡ್ತೀರಾ, ಬಟ್ ನಿಮ್ಗೆ ಕಷ್ಟ ಏನಾಗೋದು?
hmm <laughs>
ಬಡವರಿಗೆ ನೀವು ಒಂದು one point two lakh two lakh benefit ಕೊಟ್ರೆ, ಕ್ರೋರ್ ಬೆನಿಫಿಟ್ ಕೊಟ್ರೆ ನಿಮ್ಗೆ ತೊಂದರೆ ಆಗುತ್ತೆ. ಒಂದ್ಸಾರಿ ನೀವು ಈ ತರ ಸಿ ನೀವು ಮಾತಾಡ್ತೀರಾ, see, then you should state and say, ಇಲ್ಲ, ನಾವು ಬಡವರಿಗೆ ಏನು ಮಾಡಲ್ಲ, ನಾವು ಬರೀ ಶ್ರೀಮಂತರಿಗೆ ಮಾಡೋದು.
how fair it is ಅಂತ. Correct. ಹಾ ಹಾ
So our party is not for poor or middle class, our party is only for rich class ಅಂತ ಹೇಳಿಬಿಡ್ಬೇಕು.
okay ಹ್ಮ್ ಹ್ಮ್
ಇವನ್ ಸಿ, ಅವರು ಏನ್ ಮಾಡಿದ್ರು ಮಧ್ಯಪ್ರದೇಶನಲ್ಲಿ? ಏನ್ ಮಾಡಿದ್ದಾರೆ ಇವಾಗ? ಹಿಪೋಕ್ರಸಿ ಅಲ್ಲ, ಸೇಮ್ ಲಾಡ್ಲಿ ಬೆಹ್ನಾ ಇದು ಎಲ್ಲ ಅವರು ಮಾಡಿದಾರಲ್ಲ. ಇವಾಗ ಯಾಕೆ ಬಿಜೆಪಿ ಮೋದಿ ಗ್ಯಾರಂಟಿ ಅನ್ನೋದು?
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಗ್ಯಾರಂಟಿ ಅಂದ್ರೆ ಅಲರ್ಜಿ ಇತ್ತು.
ಹ್ಮ್
ಇವಾಗ ಯಾಕೆ ಮೋದಿ ಗ್ಯಾರಂಟಿ ಅಂತ ಇರ್ತಾರೆ?
ಹ್ಮ್
ಮಧ್ಯಪ್ರದೇಶನಲ್ಲಿ ನೀವು ಗ್ಯಾರಂಟಿ ಕೊಟ್ರೆ ಪರವಾಗಿಲ್ಲ, ನಾವ್ ಗ್ಯಾರಂಟಿ ಕೊಟ್ರೆ ಇಲ್ಲಿ ರೇವಡಿ ಅಂತಾರೆ.
ಹ್ಮ್ ನಿಮ್ಗೆ ಬೇಜಾರು. ಹ್ಮ್ ಓಕೆ
ಇದು ಒಂದ್ ವೇಳೆ ಹಿಪೋಕ್ರಸಿ.
ಓಕೆ ಇಲ್ಲಿ ಇನ್ನೊಂದು ಆಪಾದನೆ ಕೂಡ ಇದೆ. ಎಷ್ಟು ವರ್ಷಗಳ ಕಾಲ ಈ ಗ್ಯಾರಂಟಿಗಳನ್ನ ನಂಬ್ಕೊಳ್ಳತ್ರಿ ರಾಜ್ಯ ಸರ್ಕಾರ? ಆರಂಭದಲ್ಲಿ ಏನೋ ಕೊಡ್ತಾ ಇದ್ದಾರೆ, ಆ ಇಲಿ ಬೋನಿಗ್ ಬೀಳೋಕೆ ಒಂದೇನೋ ಒಂದು ಆಹಾರ ನೀಡ್ತಾರೆ, ಆ ಒಂದು ಫುಡ್ ನ ಫೀಡ್ ಮಾಡ್ತಾರೆ, ಅದು ಬೋನಿಗ್ ಬೀಳುತ್ತೆ, ಗೊತ್ತೇ ಆಗಲ್ಲ ಅನ್ನೋ ಆರೋಪ ಕೂಡ ಇದೆ.
ಹ್ಮ್ ಹ್ಮ್
You might have heard about that, right?
C, ಅವರು ಕ್ರಿಟಿಸೈಸ್ ಮಾಡೋದು, ಅವರು opposing for the sake of opposition.
ಹಾ
ಇದು ನೋಡಿ, ಈ ಬೆನಿಫಿಟ್ ಏನ್ ಮಾಡಿದ್ರು? ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಇವಾಗ Parallel one ಎಕಾನಮಿಗೆ ಹೇಗೆ ಹೆಲ್ಪ್ ಆಗುತ್ತೆ ಇದು? ನಾವು you see tourism sector is again developing, booming.
ಹಾ. okay.
Religious tourism boom ಆಗ್ತಾ ಇದೆ.
ಹಾ.
ಮತ್ತೆ ಸ್ಮಾಲ್ ಸ್ಕೇಲ್ ಸೆಕ್ಟರು, ಅದೇ ಫಾರ್ ಎಕ್ಸಾಂಪಲ್ the ಎರಡು ಸಾವಿರ ಏನು ಕೊಡ್ತಾ ಇದ್ದೀವಿ, ಅದು ಹೋಗಿ ಜನ ಸ್ಪೆಂಡ್ ಮಾಡ್ತಾರೆ. ಇಮಿಡಿಯೇಟ್ಲಿ ಏನು ಆಗುತ್ತೆ?
ಹ್ಮ್ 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 hmm
Somebody may go and take soap, somebody may take some this thing, vegetables. So ಇದೆಲ್ಲ ಏನು ಹೇಳ್ತಾರೆ, ಓ ಇದು ಫ್ರೀ ಬಿ ಅಂತಾರೆ. ಹೇಗೆ free? This is going back into the economy,
ಹಾ. Okay okay it it's circulating.
it's circulating. ಯಾರು ಫಾರ್ ಎಕ್ಸಾಂಪಲ್ ಗ್ರಾಜುಯೇಟ್ಗೆ ನೀವು ದುಡ್ಡು ಕೊಟ್ರೆ till he gets a job, he if he ಮೂರ್ ಸಾವಿರ ಕೊಟ್ರೆ or whatever amount we give, he or she is gonna go back and put it in the economy.
Hmm got it. ಅಂದ್ರೆ ಆ, ಇಲ್ಲಿ ಕಾಂಗ್ರೆಸ್ನ ಒಂದು ಇಂಟೆನ್ಷನ್ ನೋಡಿದ್ರೆ ಆ, ಸಾಮಾನ್ಯವಾಗಿ ಹಿಂಗೂ ಹೇಳಬಹುದೇನೋ, ನಮ್ಮ ದೇಹದ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಬ್ಲಡ್ ಸರ್ಕ್ಯುಲೇಟ್ ಆಗ್ಬೇಕು, ನಮ್ಮ ದೇಶದ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ದುಡ್ಡು ಸರ್ಕ್ಯುಲೇಟ್ ಆಗ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು, ನಿಜ. ಎಕಾನಮಿ ನಡಿಬೇಕಾದ್ರೆ ಸರ್ಕ್ಯುಲೇಷನ್ ಇರಬೇಕು ಎಕಾನಮಿ.
ಹಾ, ಓಕೆ.
ಅಂಡ್ ನೋಡಿ, ನಾವು ಇದೆಲ್ಲ ಮಾಡಿರೋದು ಬ್ಲೈಂಡ್ಲಿ ಮಾಡಿಲ್ಲ.
ಹಾ, ಕನ್ಸ್ಟ್ರಕ್ಟಿವ್ ಥಾಟ್.
ಫಾರ್ ಎಕ್ಸಾಂಪಲ್, ಈ ಗ್ಯಾರಂಟಿ ಕೊಟ್ಟು if you don't give the benefit, ಜನರು ನೆಕ್ಸ್ಟ್ ನಮ್ಗೆ ಅಧಿಕಾರಕ್ಕೆ ಬರಕ್ಕೆ ಕೊಡಲ್ಲ.
ಹೌದು ಹೌದು
ಅದಿ ಸಿ ವಿತೌಟ್ ಪ್ಲಾನಿಂಗ್ ಇದೆಲ್ಲ ಮಾಡಕ್ಕೆ ಸಾಧ್ಯನೇ ಇಲ್ಲ. And I think Siddaramaiah sir and D K Shivakumar sir are have very very well implemented this in ten months. And ಮತ್ತೆ ಸೇಮ್ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವ್ರು ಮಾಡ್ತಾ ಇದ್ದಾರೆ.
ಹೌದು.
ಸೊ that's why ನಮ್ಗೆ ಕ್ರಿಟಿಸೈಸ್ ಮಾಡಿ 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 ಹೌದು, ಶಿವರಾಜ್ ಸಿಂಗ್ ಚೌಹಾಣ್ ಮಧ್ಯಪ್ರದೇಶದಲ್ಲಿ ಏನ್ ಮಾಡಿದ್ದು?
ನಿಮ್ಮ ನಿಮ್ಮ ಮಾತನ್ನು ಉಳಿಸ್ಕೊಂಡಿದೀವಿ ಅಂತ ನೀವು ಒಂದು ಹೆಮ್ಮೆಯಿಂದ ಇದ್ದೀರಿ ಅಂತ ಹೇಳಿ. ಹ್ಮ್ ಕರೆಕ್ಟ್. ಅಂದ್ರೆ ಎಲ್ಲದಕ್ಕೂ ಕೂಡ ವಾದ ಮಾಡೋದಕ್ಕೂ ಕೂಡ ಒಂದಿಷ್ಟು ಪಾಯಿಂಟ್ಸ್ ಇದಾವೆ, ಪ್ರತಿವಾದ ಮಾಡೋದಕ್ಕೂ ಕೂಡ ಪಾಯಿಂಟ್ಸ್ ಇದಾವೆ. ಫೈನ್. ಈಗ ನಿಮ್ಮ ಕ್ಷೇತ್ರ ಅಂತ ಬಂದಾಗ mansoor Ali Khan ಅವರಿಗೆ ರಾಜ್ಯ, ದೇಶ ಅಫ್ಕೋರ್ಸ್ ಅದ್ರ ಬಗ್ಗೆ ಅಭಿಮಾನ ಇದ್ದೇ ಇರುತ್ತೆ.
ಹ್ಮ್
ನಿಮ್ಮ ಕ್ಷೇತ್ರ ಈಗ ಫಾರ್ the first time ಒಬ್ಬ ಎಂ ಪಿ ಕ್ಯಾಂಡಿಡೇಟ್ ಆಗಿ ಬೆಂಗಳೂರು ಸೆಂಟ್ರಲ್ಗೆ ನೀವು ಬಂದಾಗ ಒಂದ್ ರೀತಿಯಾದಂತಹ ಸವಾಲ್ಗಳಿರುತ್ತವೆ, ಉತ್ಸಾಹ ಇರುತ್ತೆ, ಒಂದು ಸಣ್ಣ ಸಾತ್ವಿಕ ಭಯ ಇರುತ್ತೆ.
ಹ್ಮ್ ಹೌದು.
ಅದನ್ನೆಲ್ಲ ಹ್ಯಾಗ್ ನೋಡ್ತೀರಿ? ಯಾವ್ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವೆಲ್ಲ ಜ್ವಲಂತ ಸಮಸ್ಯೆಗಳಿದ್ದಾವೆ ಅಂತ ತಾವು ಪಟ್ಟಿ ಮಾಡಿದ್ದೀರಾ? ಎಲ್ಲ ಕ್ಷೇತ್ರಗಳ ಬಗ್ಗೆ ತಮಗೆ ಪರಿಚಯ ಇದೆಯಾ ಮನ್ಸೂರ್ ಖಾನ್ ಅವ್ರಿಗೆ?
ನೋಡಿ, ನನಗೆ ಎಲ್ಲ ಕ್ಷೇತ್ರದ ಪರಿಚಯ ಇದೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ರಾಜಾಜಿನಗರ.
ಹ್ಮ್ ಹ್ಮ್ ಹಾ ಹಾ
ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನನ್ನ ಜೀವನದಲ್ಲಿ ಬಿಸ್ನೆಸ್ಸು ರಾಜಾಜಿನಗರದಿಂದ.
ಹ್ಮ್ ಹ್ಮ್ ಓಕೆ.
ನಾನು ಒಂದು ಕಾಲೇಜ್ನಲ್ಲಿರುವಾಗ ಒಂದು ಚಿಕ್ಕ ಐಸ್ ಕ್ರೀಮ್ ಅಂಗಡಿ ಭಾಷ್ಯಂ ಸರ್ಕಲ್ನಲ್ಲಿ ಸ್ಟಾರ್ಟ್ ಮಾಡಿದೆ for pocket money.
ಹಾ. Okay, oh very nice. ಹಾ.
ಸೊ ನಾನಲ್ಲಿ ಡಾಲಪ್ಸ್ ಐಸ್ ಕ್ರೀಮ್ ಅಂಗಡಿ ಇಟ್ಟಿದ್ದೆ.
At what age? At what age?
I must have been around eighteen or nineteen years.
ಹಾ ಹಾ ಹಾ.
Okay, ಅದ್ರ ಜೊತೆ ಒಂದು ಸೈಡ್ನಲ್ಲಿ ಸ್ವೀಟ್ ಚಾರಿಟ್ ಫ್ರಾಂಚೈಸಿ ಮಾಡಿದೆ.
ಓಕೆ.
Then ಒಂದು ಆಡ್ ಲ್ಯಾಬ್ಸ್ ಫೋಟೋ ಶಾಪ್ ಇಟ್ಟಿದ್ದೆ.
ಹಾ.
ಸೊ ರಾಜಾಜಿನಗರದಿಂದ ಸ್ಟಾರ್ಟ್ ಪಾಕೆಟ್ ಮನಿಗೆ.
ಅದು ಪಾಕೆಟ್ ಮನಿಗ?
It's just ನಾನು ಬೈ ನೇಚರು ಆಂಟರ್ಪ್ರಿನರ್ಶಿಪ್ ತರ ಇತ್ತು ನನಗೆ.
okay. ಹಾ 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 okay
So just so Rajajinagar was my start.
Okay.
Then Gandhinagar, I used to always ಗಾಂಧಿನಗರ, ಚಿಕ್ಕಪೇಟೆ, ಕಾಟನ್ ಪೇಟೆ, ಬೆಳೆಪೇಟೆ, ಇವೆಲ್ಲ ನಗರದ ಪೇಟೆ.
hmm ಹಾ, ಎಸ್, ಕಮ್ಸ್ Under Gandhinagar.
So that whole area. And then ನಾವು ಹೋಗ್ತಾ ಇದ್ವಿ.
ಹ್ಮ್
ಅಂಡ್ ನಾನು ಹುಟ್ಟಿದ್ದು ಬೆಂಗಳೂರಿನಲ್ಲಿ.
ಹಾ
ಸೊ ಎಲ್ಲ ಕ್ಷೇತ್ರ ಹೋಗಿದ್ದೀನಿ.
ಹಾ
Then you come to Shivajinagar.
ಹಾ
I have been quite familiar with Shivajinagar, Shantinagar, okay, then
hmm okay Sarvajna Nagar,
Sarvajna Nagar. So ಅದು I have been very very familiar with Sarvajna Nagar, C V Ramanagara and especially C V Ramanagara and Shantinagar.
C V Raman Nagar.
As a student ನಾನು ಜಯನಗರಿಂದ ಸೈಕಲ್ ಮಾಡಿ ಇಂದಿರಾನಗರ್ ಹೋಗ್ತಾ ಇದ್ದೆ.
ಓ ಓ
I I had a teacher ಅಲ್ಲಿ, ಸೊ ಅವ್ರ ಮನೆಗೆ.
ಓಕೆ
So and Indiranagar hundred feet road was not like ಏನು ಇವಾಗಿದೆ ಆ ಥರ ಇರಲಿಲ್ಲ.
ಹಾ ಹಾ
It was nice, broad. ಇವಾಗ ನೋಡ್ರೆ full hundred feet road commercial, ಅವಾಗ ಕಮರ್ಷಿಯಲ್ ಆಕ್ಟಿವಿಟಿ ಇರಲಿಲ್ಲ. Nice big houses and spacious green ಎಲ್ಲ ಇತ್ತು.
ಓಕೆ ಓಕೆ ಆ memories ಎಲ್ಲ ಬರುತ್ತೆ ನಿಮ್ಗೆ.
So ಮೆಮರೀಸ್ ಡೆಫಿನೆಟ್ಲಿ.
ಹಾ ಹಾ
ಅಂಡ್ ಮತ್ತೆ C V Ramanagara again and Mahadevapura.
ಹಾ ಎಸ್, ನಾನು ಅದನ್ನ ಹೇಳೋಣ ಅಂತ ಸ್ವಲ್ಪ ದೂರ ಆಯ್ತಲ್ವಾ ನಿಮ್ಗೆ ಅಂತ ಕೇಳ್ತಾ ಇದ್ದೆ.
I ಇಲ್ಲ, ದೂರ ಇಲ್ಲ. I have a history with Mahadevapura also.
Oh, is it so?
ಹೇಳ್ತೀನಿ ನೋಡಿ.
Okay.
ನಮ್ ನಾನು ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಿದೆ ಮಹಾದೇವಪುರದಲ್ಲಿ two thousand six.
Hmm Okay
ನಾನು D P S Bangalore East ಮಾಡಿದ್ದು two thousand six, eighteen years back.
eighteen years back.
ಇವಾಗ ಏನ್ ಮಾ ನೋಡ್ತಾ ಇದ್ದೀರಾ ಮಹಾದೇವಪುರ, it was nothing like ಏನಿದೆ ಇವಾಗ. ವಿಪ್ರೋ ಇತ್ತಲ್ಲ, ರೋಡ್ ಅಲ್ಲೇ ಎಂಡ್ ಆಗ್ತಾ ಇತ್ತು, ಸರ್ಜಾಪುರ್ ರೋಡೇ ಇರಲಿಲ್ಲ.
ಹಾ
ಸೊ ನಾನು ಆ ಕ್ಷೇತ್ರದಲ್ಲಿ I have nearly ಒಂದು thirty forty thousand students pass out ಆಗಿದ್ದಾರೆ ಮಹಾದೇವಪುರ.
ಹಾ ಓಕೆ
ಸೊ ನಾನು ಮಾರ್ಥಹಳ್ಳಿಯಲ್ಲಿ, ಸೂಲಿ, ಈ ಕಡೆ ಸೂಲಿಕುಂಟೆ, ದೊಮ್ಮಸಂದ್ರ, ಕೊಡತಿ ಅದೆಲ್ಲ.
ಓ
ಸೊ ಅದಕ್ಕೆ ನಾನು ಏನು ಆ ಕ್ಷೇತ್ರಕ್ಕೆ ಹೊಸೊಬ್ನಲ್ಲ,
ಓಕೆ, ಅಂದ್ರೆ ಇನ್ ಡೆಪ್ತ್ ಆಗಿ ಗೊತ್ತು ನನಗೆ ಅನ್ನೋ ಒಂದು ಮಾತನ್ನ ಹೇಳ್ತೀರಿ.
ಇದು ಗೊತ್ತು. ಸಿ, ನಾನು ಡೆಮೋಗ್ರಫಿ ಹೇಗೆ ಚೇಂಜ್ ಆಗಿದೆ, ಏನಾಗಿದೆ, ನಾನು ಏಯ್ಟೀನ್ ಇಯರ್ಸ್ ಇಂದ ನೋಡ್ತಾ ಇದ್ದೀನಿ ಆ ಕ್ಷೇತ್ರ.
<laughs> ಹಾ ಓಕೆ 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 ಈಗ ನೀವು ಪ್ರಚಾರಕ್ಕೆ ಹೋದಾಗ ಜನರಿಗೆ ಏನ್ ಹೇಳಿ ಮತ ಕೇಳ್ತಾ ಇದ್ರಿ?
ಸಿ, ನಾನು ಹೇಳೋದು, ನಾನು ನೀವು ಈ ಕ್ಷೇತ್ರದ
ಹಾ ಈಗ ಈಗ ಸೋಫಾರ್ ಯಾವೆಲ್ಲ ಏರಿಯಾಗಳನ್ನ, ಯಾವೆಲ್ಲ ಕ್ಷೇತ್ರಗಳನ್ನ ತಾವು ಕವರ್ ಮಾಡಿದ್ದೀರಿ?
ನಾನು ಎಲ್ಲ ಕ್ಷೇತ್ರ ಕವರ್ ಮಾಡಿದ್ದೀನಿ.
ಹಾ is it so?
I finished, in fact workers meeting ಆಗಿದೆ, ಜನರ ಸಂಪರ್ಕ ಸ್ಟಾರ್ಟ್ ಮಾಡಿದ್ದೀನಿ.
Okay. ಹಾ how is the response? ಅಂದ್ರೆ ಅಲ್ಲಿ ಸ್ಪೆಸಿಫಿಕ್ ಆಗಿ ಈಗ ಒಬ್ರು ಯಾರೋ ಅಭ್ಯರ್ಥಿ ಬರ್ತಾರೆ ಹಾ ಅಂತ ಹೇಳೋದು ಬೇರೆ.
ರೆಸ್ಪಾನ್ಸ್ ಚೆನ್ನಾಗಿ, ಸ್ಪೆಸಿಫಿಕ್ ನೋಡಿ, ಅದು ಅದು see that is quite natural, because ಏನಾಗ್ಬಿಟ್ಟಿದೆ ಪಾಲಿಟಿನಲ್ಲಿ ಮಾಡಿದ್ದಾರೆ ಆ ಥರ ಜನ.
common. ಹಾ ಹ್ಮ್ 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 ಓಕೆ
ನಾವು ಫಾರ್ ಎಕ್ಸಾಂಪಲ್ ನನಗೆ ಕಾಮನ್ ಕ್ವಶನ್ ಕೇಳೋದು, ನೀವು ಎಲೆಕ್ಟ್ ಆದ್ರೆ ನಮ್ ತ್ರೀ ಟರ್ಮ್ ಎಂ ಪಿ ಇದಾರಲ್ಲ ಅವರು, ನಾವು ನೋಡೇ ಇಲ್ಲ ಅವ್ರಿಗೆ ಅಂತಾರೆ, ನೀವು ಅದೇ ತರ ಆಗ್ತೀರಾ ಅಂತ.
ಹಾ ಇಲ್ಲ, I'll come to that point later. Yeah, ಹಾ It's quite common.
It's quite common. ನನಗೆ ಅದು I should not even take it offensively, because ಆ ತರ ಆಗ್ಬಿಟ್ಟಿದೆ.
Okay
ಎಲ್ಲ ಕಡೆ ಜನ ಕೇಳ್ತಾರೆ, ನೀವು ಎಲೆಕ್ಟ್ ಆದ್ಮೇಲೆ ಬರ್ತೀರಾ ಇಲ್ಲಿ ತಿರ್ಗಾ, ನಾವ್ ನೋಡೇ ಇಲ್ಲ ಎಂ ಪಿಗೆ ಅಂತಾರೆ.
ಹಾ
ಸೊ ಅದು ಕಾಮನ್ ಕ್ವಶನ್ ಇಲ್ಲ
ಅಲ್ಲ, ಬಹುಶಃ ಇರೋದೇ ಹಾಗೆ ಅನ್ಸುತ್ತಲ್ಲ, ಇದೊಂದು ಸಂಪ್ರದಾಯ ತರ ಅನ್ಸ್ಬಿಟ್ಟಿಲ್ವಾ?
ಇಲ್ಲ ನೋಡಿ, ಅಗೇನ್ ಫಾರ್ ಎಕ್ಸಾಂಪಲ್ ತಮಗೆ ಏನಾದರೂ ಮಾಡೋಕ್ಕೆ ಪ್ಯಾಷನ್ ಮತ್ತೆ ವಿಷನ್ ಇದ್ರೆ ಮಾಡ್ತೀರಾ. It's your like, see, for example, ಜನರು ನಿಮಗೆ ಯಾವಾಗ ಅಪ್ರಿಷಿಯೇಟ್ ಮಾಡ್ತಾರೆ? ನೀವು ಅವ್ರ ಮಧ್ಯೆ ಇರಬೇಕು.
ಕರೆಕ್ಟ್.
ಇದು big political, lot of political personalities ಈ ಥರ ಮಾಡಿ ಪಾಲಿಟಿಷಿಯನ್ಸ್ಗೆ ನಂಬಿಕೆ ಇರಲ್ಲ ಜನರ ಮೇಲೆ.
ಹ್ಮ್ ಹಾ
ಬಟ್ ನಾನು ಸ್ವಲ್ಪ ಡಿಫ್ರೆಂಟ್, because ನಾನು ಏನು ಕೆಲಸ ತಗೊಂಡಿದ್ದೀನಿ ಅದು ಕಂಪ್ಲೀಟ್ ಮಾಡೇ ಮಾಡಿದ್ದೀನಿ.
ಹಾ ಹ್ಮ್ ಹ್ಮ್
Because let it be education ಕ್ಷೇತ್ರದಲ್ಲಿರಲಿ, political ಕ್ಷೇತ್ರದಲ್ಲಿರಲಿ, ಇಲ್ಲಿ ನಾನು ಜ ಎಲ್ಲರಿಗೂ ಹೇಳ್ತಾ ಇರೋದು, ನನಗೆ ಎಲೆಕ್ಟ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ನಾನು ಹೇಳೋದು, ಮೂರು ಟರ್ಮ್ ಅವಕಾಶ ಕೊಟ್ಟಿದ್ದೀರಾ
ಬಿಜೆಪಿ ಅಭ್ಯರ್ಥಿಗೆ.
ಬಿ ಜೆ ಪಿ ಅಭ್ಯರ್ಥಿಗೆ, ಈ ಸಾರಿ ನನಗೆ ಒಂದು ಅವಕಾಶ ಕೊಡಿ. ಯಾಕೆ ಅವಕಾಶ ಕೊಡಬೇಕು?
ಹ್ಮ್
ಮೂರು ಟರ್ಮ್ನಲ್ಲಿ ನಾನು ಕ್ವೆಶ್ಚನ್ ಮಾಡೋದು ಪರ್ಫಾರ್ಮೆನ್ಸ್ ಮೇಲೆ ಹೋಗೋಣ.
Okay, report card.
Fifteen years report card. ನಾನು ಹೇಳೋದು ಇವಾಗ ನಮ್ಮ ಬೆಂಗಳೂರು ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಫಾರ್ ಎಕ್ಸಾಂಪಲ್ ಚಾಮರಾಜಪೇಟೆ, ರಾಜಾಜಿನಗರ ಹಳೆ ಏರಿಯಾಸ್, ಹೊಸ ಬೆಂಗಳೂರು ಏನು ಮಾಧವಪುರ, ಅಲ್ಲಿ ಏನು ಆಗಿದೆ ಫಿಫ್ಟೀನ್ ಇಯರ್ಸ್ನಲ್ಲಿ ಏನಾಗಿದೆ?
Bengaluru, ಹಾ, ಮಹದೇವಪುರ.
ಸಿಕ್
ಅಲ್ಲಿ ಟ್ಯಾಕ್ಸ್ ಚೆನ್ನಾಗಿ ಬರುತ್ತೆ ಮಹದೇವಪುರದಿಂದ. ಹ್ಮ್ Yeah
I am coming to that. ಅಲ್ಲಿ ಏನಾಗುತ್ತೆ, ಸೆಂಟ್ರಲ್ ಬ್ಯಾಂಗ್ಳೂರ್ನಲ್ಲಿ ಸೆವೆಂಟಿ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿ ಜನರೇಷನ್ ಆಗುತ್ತೆ ಅಲ್ಲಿಂದ.
ಹ್ಮ್
Heavy tax generating area.
Yes,
So ಅಲ್ಲಿ ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರಾ, ತಮಗೆ ಡೆವಲಪ್ಮೆಂಟ್ಗೆ ಆ ಕ್ಷೇತ್ರಕ್ಕೆ ಫಂಡ್ಸ್ ಬೇಕು, ದುಡ್ಡು ಬರಬೇಕು from the central government. State kitty ಇರುತ್ತೆ, ಸೆಂಟ್ರಲ್ ಗೌರ್ಮೆಂಟಿಂದನೂ ದುಡ್ಡು ಬರಬೇಕು.
ಕರೆಕ್ಟ್,
ಸೊ ಎಂ ಪಿ ಆದರೆ what's your role? Clearly defined. M P role is different, M L A role is different, corporator is different.
absolute
So as an M P ನೀವು ಏನು ಮಾಡಬೇಕು? You have to pursue the central government. ನಮ್ಮ ಶೇರ್ ಕೊಡಿ, ನಮ್ಮ ಹಕ್ಕು ಕೊಡಿ, ನಮಗೆ ನಮ್ಮ ನಾವು ಟ್ಯಾಕ್ಸಸ್ ಕಟ್ತಿದ್ದೀವಿ, ಅಟ್ಲೀಸ್ಟ್ ಒಂದು ಹೋರಾಟ ಮಾಡಬೇಕು. ಎಷ್ಟು ಟ್ಯಾಕ್ಸಸ್ ಜನರೇಟ್ ಮಾಡಿದ್ರೆ ಡೆವಲಪ್ಮೆಂಟ್ಗೆ ಈ ನಮ್ಮ ಕ್ಷೇತ್ರಕ್ಕೆ ಫಂಡ್ಸ್ ಬೇಕು.
correct.
ಏನು ಫೇಲಿಯರ್ ಆಗಿದೆ ಫಿಫ್ಟೀನ್ ಇಯರ್ಸ್ನಲ್ಲಿ,
ಹ್ಮ್
ತಮಗೆ ಫಂಡ್ಸ್ ಬಂದಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ಕಿಟಿಯಿಂದ.
ಹ್ಮ್ ಹ್ಮ್
ನಿಮಗೆ ಆಪರ್ಚುನಿಟಿ ಇತ್ತು, ಹತ್ತು ವರ್ಷ ನಿಮ್ಮ ಗೌರ್ಮೆಂಟ್ ಇತ್ತು ಸೆಂಟ್ರಲ್ನಲ್ಲಿ.
ಹ್ಮ್
ಇನ್ that again you ತಮ್ಮದು seven to eight years state government ಇತ್ತು. ಬ್ಯಾಂಗ್ಳೂರ್ ಸೆಂಟ್ರಲ್ ಕ್ಷೇತ್ರಕ್ಕೆ ನೀವು ಸಬರ್ಬನ್ ರೈಲ್ ಇರಲಿ,
ಹ್ಮ್
ಏನಾಗಿಲ್ಲ. ಹತ್ತು ವರ್ಷದಿಂದ ಸಬರ್ಬನ್ ರೈಲ್ ನೆಟ್ವರ್ಕ್ ಮಾಡಬೇಕಾದ್ರೆ as an M P you had to pursue this project.
Hmm hmm
Two, one of the slowest developing metros in India ನಮ್ದು.
ಹೌದು. You keep on mentioning that.
Funds are not coming at the because it's a fact.
Yeah, yeah. Hmm.
Then ಏನ್ transportation system, traffic problems, traffic problem agree. ಏನು M L A, local corporators ಇರ್ತಾರೆ, ಲೋಕಲ್ ಸಿಟಿ, ಬಟ್ ಏನಾಗುತ್ತೆ, ಸೆಂಟ್ರಲ್ ಫಂಡ್ಸ್ ಇದ್ರೆ ನೀವು ಪ್ರಾಬ್ಲಮ್ ಇದ್ರೆ flow should be there ಅಲ್ವಾ?
That flow should be there.
Then ನೀವು ಮಹಾದೇವ್ಪುರ ರೀಜನ್ ಹಂಡ್ರೆಡ್ ಮೀಟರ್ಸ್ ನಿಮಗೆ ಫುಟ್ಪಾತ್ ಮೇಲೆ ನಡೆಯೋಕ್ಕಾಗತ್ತಾ ನೋಡಿ. On the outer ring road ಹೇಳ್ತಾ ಇರೋದು, ಪೆಡಿಸ್ಟ್ರಿಯನ್ ಪಾತ್ವೇಸ್ ಏನಿಲ್ಲ. So because we don't have that kind of money, ಎಷ್ಟು ಜನರೇಟ್ ಮಾಡುತ್ತೆ ಮಾಡುತ್ತೆ region revenue, we don't replough back into that region. Then one more most important thing, ನೀವು ಅಬ್ಸರ್ವ್ ಮಾಡಿ, ನಮ್ಮ ಹಳೆ ಬೆಂಗಳೂರು ಪಾರ್ಕ್ಸ್, ಲೇಕ್ಸ್, ವಾಟರ್ ಬಾಡೀಸ್, ಆ ಮಹಾದೇವಪುರ ರೀಜನ್ ಏನಾಗ್ಬಿಟ್ಟಿದೆ, ರ್ಯಾಂಪೆಂಟ್ ಡೆವಲಪ್ಮೆಂಟ್ ಆಗಿದೆ, but rampant encroachment of lakes, no.
Hmm. ಅಲ್ಲ, ಆಲ್ಟರ್ನೇಟಿವ್ ಸೊಲ್ಯೂಷನ್ ಏನು ಅಂತ?
ನಾನು ಹೇಳ್ತೀನಿ, I come to that.
ಯಾ,
For example, ನೀವು ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಅಂತೀರ. Infrastructure projects are very important, metro, urban rail, outer ring road ಎಲ್ಲ. But at the same time, as an M P, you should pursue a policy where why can't you get land to create parks, to create lakes, to recharge groundwater? ಇವತ್ತು ನೀರು ಸಮಸ್ಯೆ ಆ ಕಡೆ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. All this is again linked to what, how much we are replowing back into the constituency. And then ಇವಾಗ ನಾನು I am taking a bigger,
aspect.
larger subject. All this again relates to ಮೊನ್ನೆ ನಾವು ಒಂದು ಪ್ರೊಟೆಸ್ಟ್ ಮಾಡಿದ್ವಿ, my tax my right ಅಂತ, ನಮ್ಮ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಡೆಲ್ಲಿನಲ್ಲಿ.
ನಮ್ಮ ತೆರಿಗೆ ನಮ್ಮ ಹಕ್ಕು.
ಯಾಕೆ ಮಾಡಿದ್ದದು? ಅದು ಮಾಡಿರೋದು ನಮಗೆ ಬರಗಾಲ, ಡ್ರಾಟ್ ಸಿಚುವೇಶನ್ ಇತ್ತು. We required funds, we required money for the state.
ಹ್ಮ್ supreme ಕೂಡ ಚಾಟಿ ಬೀಸಿದೆ ಕೇಂದ್ರ ಸರ್ಕಾರಕ್ಕೆ.
ನಾವು ಆಲ್ ಹೌದು, ನಾವು ನಮಗೆ ಆ ಫಂಡ್ಸ್ ಬೇಕಿತ್ತು. ನಾವು ನೂರು ರೂಪಾಯಿ ಟ್ಯಾಕ್ಸ್ ಕಟ್ಟರೆ
ಹದಿಮೂರು ರೂಪಾಯಿ.
ಹದಿಮೂರು ರೂಪಾಯಿ ನಮಗೆ ಬರ್ತಾ ಇದೆ. ಸೊ ಎಸ್, ಅದು ಬೇರೆ ಸ್ಟೇಟ್ಸು ಡೆವಲಪ್ ಆಗಬೇಕು. ನಾವು ಯಾವ ಕ್ಷಣಕ್ಕೂ ಕರ್ನಾಟಕ ಅವರು ಅಬ್ಜೆಕ್ಟ್ ಮಾಡಿಲ್ಲ. ಬಟ್ ಬ್ಯಾಂಗ್ಳೂರ್ ಸೆಂಟ್ರಲ್ ಪರಿಸ್ಥಿತಿ ಏನಾಗ್ಬಿಟ್ಟಿದೆ, ನೀವು ಕೇಳಿರ್ಬೋದು, ಮೈಗ್ರೇಷನ್ ಎಲ್ಲ ಇಂಡಿಯಾದಿಂದ ಎಲ್ಲ ಈ ಕಡೆ ಬರ್ತಾರೆ ಮೈಗ್ರೇಟ್ ಆಗಿ. ಬ್ಯಾಂಗ್ಳೂರ್ ಸೆಂಟ್ರಲ್ ಇಂದ ಯಾರು ಯೂಶ್ವಲಿ ಮೈಗ್ರೇಟ್ ಆಗಲ್ಲ. ಆ ಮೈಗ್ರೇಷನ್ ಆದ್ರೆ ಅದು national activity. Everybody has a right to come and stay here. But ಏನಾಗತ್ತೆ, ಇದು ಸೆಂಟರ್ ಸ್ಟೇಟ್ ಸಬ್ಜೆಕ್ಟ್ ಆಗಿಬಿಡುತ್ತೆ. That time it is it is a duty of the central government also. ಅಷ್ಟು ಜನ ಬಂದ್ರೆ ನಮ್ಗೆ ಫಂಡ್ಸು ಕೊಡ್ಬೇಕಲ್ಲ ಅವರು. ನಾವು ಅದಕ್ಕೆ ನಮ್ ಪ್ರೊಟೆಸ್ಟ್ ಮಾಡಿದ್ದು, ಡ್ರಾಟ್ ಸಿಚುವೇಶನ್ ಅಲ್ಲಿ ನೀವು ನಮ್ಗೆ ಹೆಲ್ಪ್ ಮಾಡಲ್ಲ, ನಮ್ ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ನೀವು ನಮ್ಗೆ ದುಡ್ಡು ಕೊಡ್ತಾ ಇಲ್ಲ. ಅಂಡ್ ಈ ಸಾರಿ drought situation unique situation in the state. ನಿಮ್ ನಿಮ್ B J P M Ps, including our Bangalore Central M P, ಒಂದು ಕ್ವೆಶ್ಚನ್ ಪಾರ್ಲಿಮೆಂಟ್ ನಲ್ಲಿ ಕೇಳಿದಾರಾ?
That's a major issue.
Including the twenty five other M Ps, one question ಕೇಳಿದಾರ parliament ನಲ್ಲಿ? ನಿರ್ಮಲಾ ಸೀತಾರಾಮ್ ಹತ್ರ ಹೋಗಿದಾರಾ? ಪ್ರೈಮ್ ಮಿನಿಸ್ಟರ್ಗೆ ಹತ್ರ ಡೆಲಿಗೇಷನ್ ಲೀಡ್ ಮಾಡಿದಾರಾ? ನಮ್ ಜೊತೆ we told it's non party protest, ಬನ್ನಿ ನಮ್ ಜೊತೆ ಪ್ರೊಟೆಸ್ಟ್ ಮಾಡಿ, ಬಂದಿದ್ದಾರಾ? ಯಾಕೆ? ಅವ್ರೆಲ್ಲರಿಗೆ ಭಯ.
ಹಾಗಾದ್ರೆ ಅಂದ್ರೆ ಇದೇನ್ ಹೊಸ್ತಲ್ಲ, ಈಗ ಎರಡು ಟರ್ಮ್ಗಳಲ್ಲೂ ಕೂಡ ಸಂಸದರ ಕಾರ್ಯವೈಖರಿ ಹಾಗೆ ಇದೆ ಅಂತ ನೀವು ಬ್ಲೇಮ್ ಮಾಡ್ತಾ ಇರೋದು ಅಲ್ವೇ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಹೌದು.
ಹಂಗಿದಾಗ ಮತ್ತೆ ಯಾಕೆ ಪದೇ ಪದೇ ಜನ ಅಲ್ಲಿ ಎಲೆಕ್ಟ್ ಮಾಡಿದ್ದಾರೆ ಅನ್ಸುತ್ತೆ ಬಿಜೆಪಿ ಅಭ್ಯರ್ಥಿಗಳನ್ನ, ಅದು ಆ ಸಂಖ್ಯೆಯಲ್ಲಿ, that majority twenty five.
ಸಿ ನೋಡಿ, see twenty five two thousand I I go back into the past.
Please.
I only consider this two and ಯಾಕೆ ಆಗ್ತಾ ಇರೋದು, ಜನರು local M P report card ನೋಡಿ ವೋಟ್ ಆಗ್ತಾ ಇಲ್ಲ, ಹಾಕ್ತಾ ಇಲ್ಲ.
Hmm hmm
It is they all are dependent on Prime Minister's agenda and Prime Minister's popularity.
Okay, do you agree ಅಲ್ಲ about his popularity and about agenda?
Now, for example, uh, see, see what I'll tell you, I'll tell you. ನಾಳೆ ಕ್ಷೇತ್ರದಲ್ಲಿ ಏನಾದರೂ ಬೇಕಾದ್ರೆ you can not go and contact Prime Minister for anything. You will not even actually get an appointment. That's a fact.
Yeah,
Approach ಮಾಡಬೇಕಾರದು local M ಪಿಗೆ. ನಾನು ಲೋಕಲ್ ಎಂ ಪಿ ಇದ್ದಿದ್ರೆ, along with Prime Minister, I would have put my achievements. I would have said, I am so and so, I have worked along with me. ಯಾಕೆ ನೀವು ಅದು ಕೇಳ್ತಾನೆ ಇಲ್ಲ? You are only saying ಮೋದಿಗೆ ವೋಟ್ ಹಾಕಿ. ಅಂದ್ರೆ ನಾನು ಹೇಳ್ತಾ ಇರೋದು individual M P, then you are you have failed. If ನಾನು ಏನಾದರೂ ಒಳ್ಳೆ ಕೆಲಸ ಮಾಡಿದ್ದಿದ್ರೆ ನಾನು ಡೆವಲಪ್ ನಾನು ಹೇಳ್ತೀನಿ, I have done this for you, I have one two three four five six seven eight nine ten ಅಂತ ಹೇಳ್ತೀನಿ. ಸೊ ನಾನು ಕೇಳೋದು, ಆ that's why ನನ್ನ ಅಪೀಲ್ ಜನರಿಗೆ ಏನಂತ, ಲುಕ್ ಅಟ್ the performance, ನನ್ಗೊಂದು ಅವಕಾಶ ಕೊಡಿ. I have a plan, I have a vision. ನಾನು ಒಂದು ಯುವಕ.
Prime Minister might be trump card for them, strength for them.
Hmm C ಇರ್ಬೋದು, ಬಟ್ ನಮ್ಗೆ ಏನಾಗಿದೆ ಈ ಸಾರಿ, ಲಾಸ್ಟ್ ಟೈಮ್ ಅದು ಪ್ರೈಮ್ ಮಿನಿಸ್ಟರ್ ಸ್ವಲ್ಪ ವೇವ್ ಇತ್ತು.
ವೇವ್ ವೇವ್ ಹಾ
ಈ ಸಾರಿ ನನಗೆ ನಂಬಿಕೆ ಏನಿದೆ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಪರ್ಫಾರ್ಮೆನ್ಸ್, ನಮ್ಮ ಐದು ಗ್ಯಾರಂಟಿ ಮತ್ತೆ ನಮ್ಮ A I C C manifesto ನೋಡಿದ್ರೆ ಆ ಗ್ಯಾರಂಟೀಸ್ ಬರೋಗೆ ನಮಗೆ ವಿ ಹ್ಯಾಡ್ ಎಸ್ ಹೌದು, ಯು ಎನ್ I ಇನ್ನು ನಮ್ಮ ಐದು ನ್ಯಾಯ ನೋಡಿ, ಭಾಗಿದಾರಿ ನ್ಯಾಯ.
ಹಾ ಹಾ ನಾರಿ ನ್ಯಾಯ, ಕಿಸಾನ್ ನ್ಯಾಯ್, ಯುವ ನ್ಯಾಯ್ ಅಂಡ್ ಭಾಗೀದಾರಿ ನ್ಯಾಯ್ ನ್ಯಾಯ್
ಸಿ ಅಲ್ಲಿನೂ ನಾನು ಹೇಳ್ತೀನಿ ಅಗೇನ್, ಹೆಂಗಸರಿಗೆ we have promised one lakh rupees.
ಹ್ಮ್ yeah ಅಂದ್ರೆ ನಿಮ್ಮ ಮೇಜರ್ ವೋಟ್ ಬ್ಯಾಂಕ್ ಇರೋದು ಹೆಣ್ಮಕ್ಳು ಅಂತೀರಿ. ಅಂದ್ರೆ ಮೇಜರ್ ವೋಟ್ ಬ್ಯಾಂಕ್ ಹೆಣ್ಮಕ್ಳು ಇರೋದ್ರಿಂದ ನಾವು ಸ್ವಲ್ಪ ಅದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀರಿ ಅಂತ.
ನಾವು ಮೇಜರ್ ವೋಟ್ ಬ್ಯಾಂಕ್ ತರ ಇಲ್ಲ, ಸೋಷಿಯಲ್ ಜಸ್ಟಿಸ್ ತರ ಮಾಡ್ತಾ ಇರೋದು ನಾವು. ನಾವು fifty percent reservation in government jobs ಹೇಳಿದ್ದೀವಿ ನಾವು.
Okay, yeah, I saw that.
ನಾವು ಫಾರ್ಮರ್ಸ್ಗೂ ಅಡ್ರೆಸ್ ಮಾಡಿದ್ದೀವಿ, ಅಲ್ಲಿ ಯುವಕರಿಗೂ ಅಡ್ರೆಸ್ ಮಾಡಿದ್ದೀವಿ. ಸೊ ನಮ್ ಇದ್ದಿರೋದು we have to be a
B J P manifesto ಏನ್ ಹೇಳಿದೆ ಅದನ್ನು ಕೂಡ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ತೋರ್ಸ್ಲಿ, let them show.
But ನಿಮಗೊಂದು ಕ್ಲಾರಿಟಿ ಇದೆ, ಆ, ನನ್ನ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಹೊಸದಾಗಿ ಡೆವಲಪ್ಮೆಂಟ್ ಏನ್ ಬೇಕು ಅಂದ್ರೆ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ, ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ, ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಹಾ
ಹೌದು, I actually ಇನ್ನು ಇನ್ನೂ ಇದೆ ಹೇಳೋದು ನಾನು. Otherwise I I think I will bore you if I tell a little more.
ಏ no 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 yes I am interested, please.
Okay, ನಾನು ಇನ್ನೊಂದು ಹೇಳ್ತೀನಿ ನೋಡಿ. ನಮ್ಮ ಕ್ಷೇತ್ರ ಫಾರ್ ಎಕ್ಸಾಂಪಲ್
ಹಾ
ಇದಿದೆ, we are called as the startup capital of the country.
Okay
Thirty three percent investment in startups ಕಡಿಮೆ ಆಗಿದೆ quarter one two thousand twenty four compare to quarter one two thousand twenty three.
hmm Hmm
Thirty three percent. Startups are job generators, employment generators.
hmm hmm true.
ಇದಕ್ಕೆ ನಾವು ಗಮನ ಕೊಡಬೇಕು, because Bangalore Central has one of the best startups from there.
Hmm hmm hmm
So how will you address that? ಮತ್ತೆ ಇನ್ ಇನ್ನೊಂದು ಸಮಸ್ಯೆ ಇದೆ.
okay.
How, for example, there lot of I T employees, I T companies, their issues ಇದೆ. I T ಅಂತ ಫಾರ್ ಎಕ್ಸಾಂಪಲ್ ನೋಡಿ, ನಾನು ಹೇಳೋದು lot of hiring and firing.
ಏನ್ ಇಶ್ಯೂಸ್ ಇದೆ ಮನ್ಸೂರ್?
So ಒಂದು ಹ್ಯೂಮನ್ ಆ್ಯಂಗಲ್ ಕೊಡ್ಬೇಕು ಅದಕ್ಕೆ. Even yes, companies run, so ಅದಕ್ಕೆ you have to get the stakeholders together. ಅದು ಒಂದು ಪಾಲಿಸಿ ಚರ್ಚೆ ಮಾಡಬೇಕು. Because ಇದೆಲ್ಲ this is the duty of an M P, policy create ಮಾಡೋದು. ಹೌ ಹೇಗೆ ಮಾಡಬೇಕು ಸ್ಟಾರ್ಟ್ಅಪ್ ಪಾಲಿಸಿ ಅಂದರೆ, ಫಾರ್ ಎಕ್ಸಾಂಪಲ್ ನಮ್ಮ ಕ್ಷೇತ್ರದಲ್ಲಿ highest this thing is I T and I T startup company.
Yeah
So how how do we engage with the national government to make a policy? ಪಾರ್ಲಿಮೆಂಟ್ನಲ್ಲಿ ಈ ಬಗ್ಗೆ ಡಿಬೇಟ್ ಮಾಡಿದ್ದಾರೆ ನೀವು. How do you pursue? How do you see, as an M P you also become a pressure group to influence the policy decisions.
yeah true, I do agree.
So ನಾನು ಹೇಳ್ತಾ ಇರೋದು, I feel ಅದ್ನಲ್ಲಿ ನನಗೆ ನನಗೆ ಕೇಪಬಿಲಿಟಿ ಇದೆ ಅಂಡ್ Understanding ಇದೆ ಅಂತ.
Okay.
I I always ನಾನು ಅದಕ್ಕೆ ಜನರಿಗೆ I appeal, because ನನಗೆ ಅದೆಲ್ಲ ಸ್ವಲ್ಪ ಇಂಟ್ರೆಸ್ಟು ಇದೆ ಮಾಡೋಕ್ಕೆ.
ಹಾ ಹಾ ಓಕೆ, ಈಗ ತಾವು ಒಬ್ಬ ಉದ್ಯಮಿಯ ಜೊತೆಗೆ ಶಿಕ್ಷಣ ತಜ್ಞರು, ಅದು ಆ, ಬಹಳ ಇಂಪಾರ್ಟೆಂಟ್.
ಎಸ್,
ಅದು ನಿಮ್ಮ ಸ್ಟ್ರೆಂತ್ ಅಂತ ನಾನು ಭಾವಿಸ್ತಿದ್ದೀನಿ.
ಹೌದು.
Correct me if I am wrong. Shivajinagar ಇರ್ಬೋದು, ಚಾಮರಾಜಪೇಟೆ ಇರ್ಬೋದು, ಗಾಂಧಿನಗರದ ಸುತ್ತಮುತ್ತ ಕೆಲ ಪ್ರದೇಶಗಳಿರ್ಬೋದು, ಅಲ್ಲಿ ಎಜುಕೇಶನ್ ನಮ್ಗೆ ತುಂಬಾ ಬೇಕು. ಅಂದ್ರೆ ಹೈಯರ್ ಎಜುಕೇಶನ್ಗೆ ನಾವು ತುಂಬಾ ಕಷ್ಟ ಪಡ್ಬೇಕಾಗತ್ತೆ, ಹೈ ಕ್ವಾಲಿಟಿ ಎಜುಕೇಶನ್ಗೆ ಅನ್ನೋ ಮಾತಿದೆ. How do you look into it?
See, ನಾನು first educationist, then I'm everything else, because.
ಹೌದು.